ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಳೆ ಅವಾಂತರವನ್ನು ತಂದೊಡ್ಡಿದೆ. ಬಿರುಗಾಳಿ ಸಹಿತ ಮಳೆಗೆ ನೆಲಕಚ್ಚಿದೆ ಎಂಟು ಎಕರೆ ಬಾಳೆ ಬೆಳೆ. ನಂದಗುಂದ, ನಂದಗುಂದಪುರ, ತುಮ್ಮನೇರಳೆ ಸೇರಿ ಹಲವೆಡೆ ಹಾನಿಯಾಗಿದೆ. ನೋಡಿ, ಮೈಸೂರಿನಲ್ಲಿ ಭಾರೀ ಮಳೆಯಾಗಿದೆ. ಒನ್ ಅವರ್ ಮಳೆ ಇದೆ ಅಷ್ಟೇ. ಆದರೆ ಅವಾಂತರ ಆಗಿರೋದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿದ್ದು. ನೋಡಿ, ಈಗ ಮೈಸೂರಿನಲ್ಲಿ ಸುರಿದಂಥ ಭಾರೀ ಮಳೆ ಅವಾಂತರವನ್ನು ತಂದೊಡ್ಬಿಟ್ಟಿದೆ. ಈಗ ಎಂಟು ಎಕರೆ ಬಾಳೆ ಬೆಳೆ ಹಾನಿಯಾಗಿರುವ ಪ್ರದೇಶಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಂದೀಶ್ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಅವರಿಗೆ ಸಾಂತ್ವನ ಹೇಳಿದ್ದಾರೆ. ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತರು ಒತ್ತಾಯವನ್ನು ಮಾಡಿದ್ದಾರೆ. ಈಗ ಅವರ ಮೂಲಕ ಅಧಿಕಾರಿಗಳು ಬರಬೇಕು ಅಂತ ಒತ್ತಾಯವನ್ನು ಮಾಡ್ತಿದ್ದಾರೆ ಅವರು. ನೋಡಿ, ಬೆಂಗಳೂರಿನಲ್ಲೂ ಮಳೆ ಆಯಿತು. ಆದರೆ ನಮಗೆಲ್ಲ ಏನು ಅನ್ನಿಸ್ತು, ಐದು ತಿಂಗಳಾದ್ಮೇಲೆ ಮಳೆ ಬಂತಪ್ಪ, ಸೆಕೆ ಇತ್ತು, ಬಿಸಿಲಿತ್ತು, ಸ್ವಲ್ಪ ಧಗೆ, ಭೂಮಿ ತಂಪಾಯಿತು ಅಂತ ಎಲ್ಲರೂ ಖುಷಿಪಟ್ವಿ. ಆದರೆ ಇಲ್ಲಿ ನೋಡಿ, ಯಾವ ಖುಷಿನೂ ಇಲ್ಲ. ಹಾಗೇ ಅದು ಮಳೆ ಅನ್ನೋದು, ಪ್ರಾಕೃತಿಕ ಪ್ರಕ್ರಿಯೆ ಅನ್ನೋದು ಎಲ್ಲವನ್ನೂ ಇರುತ್ತೆ. ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಸಂಕಟ. ನೋಡಿ, ಎಂಟು ಎಕರೆ ರೀ ಎಲ್ಲ ಬಾಗ್ಬಿಟ್ಟಿದೆ ಮಳೆ ಹೊಡೆತಕ್ಕೆ. ಏನು ಮಾಡೋಣ, ಏನು ಮಾಡೋಕ್ಕಾಗೋದೇ ಇಲ್ಲ. ಅದು ವರ್ಷಾನುಗಟ್ಲಿ ಕಷ್ಟಪಟ್ಟು ಬೆಳೆದಂಥ ಬೆಳೆರಿದು. ಮಕ್ಕಳನ್ನ ಸಾಕದಂಗೆ ಸಾಕಿರ್ತಾರೆ, ಹಗಲು ರಾತ್ರಿ ನೀರೆಲ್ಲ ಹಾಯಿಸಿಯಲ್ಲಿ. ಎಂಟು ಎಕರೆ ಅಂತಂದರೆ ಲಕ್ಷಾಂತರ ರೂಪಾಯಿ ಬೆಳೆ ಹಾನಿಯಾಗಿದೆ. ಹಾಗಾಗಿ ಪರಿಹಾರ ಕೊಡಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ.
ಬಾಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ರೈತರಿಗೆ ಎಲ್ಲ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ನಷ್ಟ ಉಂಟಾಗಿ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ಸರ್ಕಾರದಿಂದ ಏನಾದ್ರು ಪರಿಹಾರನ ಕೊಡಿಸ್ಕೊಡ್ಬೇಕು ರೈತರಿಗೆ ಅಂತ. ಸರ್, ನಾವು ವರುಣ ಕ್ಷೇತ್ರದ ತುಮ್ಮಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿನ್ನೆ ಸಾಯಂಕಾಲ ಸುರಿದಂಥ ಮಳೆ ಮತ್ತು ಭಾರೀ ಗಾಳಿಯಿಂದ ರೈತರು ಬೆಳೆದಂಥ ಒಂದು ಎಂಟತ್ತು ಜನ ರೈತರು ಒಂದು ಹತ್ತರಿಂದ ಹದಿನೈದು ಎಕರೆಯಲ್ಲಿ ನೇಂದ್ರ ಬಾಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ರೈತರಿಗೆ ಎಲ್ಲ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ನಷ್ಟ ಉಂಟಾಗಿ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ಸರ್ಕಾರ.